ಅಂದಹಾಗೆ ನನಗೆ ಗೊತ್ತಿರೋ ಹಾಗೆ ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇದೆ. ಸೊ 29ನೇ ತಾರೀಕು ಕೋರ್ಟಲ್ಲಿ ಕೇಸ್ ನಡೆಯೋ ಸಂದರ್ಭದಲ್ಲಿ ಅಲ್ಲಿದ್ದಂತಹ ನ್ಯಾಯಾಧೀಶರು ವಿಚಾರಣೆಯನ್ನು ಮತ್ತೆ ಡಿಸೆಂಬರ್ 3ಕ್ಕೆ ಮುಂದೂಡಿ ಆದೇಶ ಹೊರಡಿಸಿದರು. ಅದೇ ರೀತಿ ಈ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಟ ದರ್ಶನ್ ಅವರ ಪರ ವಕೀಲರಾದಂತಹ CV Nagesh ಅವರು ಸುದೀರ್ಘವಾಗಿ ಸುಮಾರು 2 ಗಂಟೆಗಳ ಕಾಲ ವಾದ ಮಂಡನೆ ಮಾಡಿದರು. ತದನಂತರ ಆರೋಪಿ ನಾಗರಾಜು ಪರ ಅವರ ವಕೀಲರು ವಾದ ಮಂಡನೆ ಕೂಡ ಮಾಡಿದರು. ಅವರ ವಾದ ಈಗ ಅಂತ್ಯವಾಗಿದೆ. ಆದರೆ A1 ಆರೋಪಿ ಪವಿತ್ರ ಗೌಡ ಸೇರಿದಂತೆ ಇನ್ನುಳಿದವರ ಪರ ವಾದ ಮಂಡನೆ ಬಾಕಿ ಉಳ್ಕೊಂಡಿದೆ. ಅದ್ರ ಜೊತೆಗೆ ಸರ್ಕಾರಿ ಪರ ವಕೀಲರಾದಂತಹ SPP Prasanna Kumar ಅವರು ಕೂಡ ವಾದ ಮಂಡನೆ ಮಾಡೋ ಬಾಕಿ ಉಳ್ಕೊಂಡಿದೆ. ಇವತ್ತೇನಾಗ್ಬೋದು ಅಂತ ಕೇಳಿದ್ರೆ, ಇವತ್ತು ಬಹುಶಃ ಪವಿತ್ರ ಗೌಡ ಮತ್ತು ಇನ್ನುಳಿದವ್ರದ್ದು ವಾದ ಮಂಡನೆ ಮಾಡ್ತಾರೆ ಅವರ ಪರ ಲಾಯರ್ಸ್ಗಳು. ಅದೇ ರೀತಿ ಅವ್ರದ್ದೇನಾದರೂ ಮುಗೀತು ಅಂತಂದರೆ ಬಹುಶಃ SPP ಅವರು ಕೂಡ ಇವರ ವಿರುದ್ಧವಾಗಿ ವಾದ ಮಂಡನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಅದೇ ಪ್ರಾಸೆಸ್ ಇವತ್ತಾಗುತ್ತೆ ಅನಿಸುತ್ತೆ. ಒನ್ಸ್ SPP ಅವರು ವಾದ ಮಂಡನೆ ಮಾಡಿ ಆದಮೇಲೆ ಆಮೇಲೆ ತೀರ್ಪು ಕೊಡ್ತಾರೆ. ಅದಕ್ಕೆ ಬಹುಶಃ ಇನ್ನೂ ಒಂದಷ್ಟು ದಿನಗಳ ಕಾಲ ಸಮಯ ತಗೊಳ್ಳುತ್ತೆ ಅಂತ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ತಾಳ್ಮೆಯಿಂದ ಕಾಯ್ತಾ ಇರಿ. ಇವತ್ತೇನಾಯಿತು ಅಂತ ನನಗೆ ಗೊತ್ತಾದ ಮೇಲೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಎಷ್ಟು ಗಂಟೆಗೆ ಅನ್ನೋದು ಗೊತ್ತಿಲ್ಲ, ಬಹುಶಃ ಮಧ್ಯಾಹ್ನದ ಮೇಲೆ ಇರ್ಬೋದೇನೋ ಕೇಸು, ಸಂಜೆವರೆಗೂ ನಡೆಯುತ್ತೆ. ಅದಾದಮೇಲೆ ನನಗೆ ಗೊತ್ತಾದದನ್ನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.